ಗಂಡಸರ ನೋವನ್ನ ಈಗ KSRTC ಅರ್ಥ ಮಾಡಿಕೊಳ್ಳುವಂತ ಕೆಲಸಕ್ಕೆ ಮುಂದಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಂತಹ ಶಕ್ತಿ ಯೋಜನೆ ಬಂದ ಮೇಲೆ ಮಹಿಳೆಯರ ಪ್ರಯಾಣ ಅತಿ ಹೆಚ್ಚಾಗಿತ್ತು. ದೇವಸ್ಥಾನಗಳು, ಮಠಮಾನ್ಯಗಳು ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ತೆರಳ್ತಿದ್ರು. ಈ ಸಂದರ್ಭದಲ್ಲಿ ಉಚಿತ ಸಂಪೂರ್ಣವಾಗಿ ಬಸ್ ತುಂಬಾ ಅವರೇ ತುಂಬಿಕೊಳ್ತಿದ್ರು. ಪುರುಷರು ದುಡ್ಡು ಕೊಟ್ಟರೂ ಕೂಡ ಸೀಟು ಸಿಗ್ತಿರ್ಲಿಲ್ಲ, ಕೂತ್ಕೊಳ್ಳಿಕ್ಕೆ ಅವರು ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ತಿತ್ತು. ಈ ಸಂದರ್ಭದಲ್ಲಿ ಚಾಲಕರು ಹಾಗೂ ನಿರ್ವಾಹಕರ ಬಳಿ ಗಂಡಸರು ಅವಲತ್ತನ್ನ ಮಾಡ್ಕೊಂಡ್ರು ಕೂಡ ಪುರುಷರ ಮನವಿಗೆ ಯಾರು ಕೂಡ ಸ್ಪಂದಿಸ್ತಿರ್ಲಿಲ್ಲ. ಒಂದ್ ವೇಳೆ ಮಹಿಳೆಯರನ್ನ ಕೇಳಿದ್ರೆ ಅವರು ಕೂಡ ಜಗಳಕ್ಕೆ ಬೀಳುವಂತ ಕೆಲಸಕ್ಕೆ ಮುಂದಾಗ್ತಿದ್ರು. ಸಾಕಷ್ಟು ಪ್ರಕರಣಗಳಲ್ಲಿ ಅಂತಹ ಘಟನೆಗಳು ನಡೆದಿದ್ವು. ಇದನ್ನ ನಿಮ್ಗೆ ಗಂಡಸರಿಗೆ ರಿಸರ್ವ್ ಮಾಡಿದ್ದಾರಾ ಅನ್ನೋ ಪ್ರಶ್ನೆಗಳು ಕೂಡ ಬಂದಿತ್ತು. ರಾಜ್ಯ ಸರ್ಕಾರವೇ ನಮ್ಗೆ ಅನುಮತಿಯನ್ನು ನೀಡಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ Mysuru ಇನ ವ್ಯಕ್ತಿ ವಿಷ್ಣುವರ್ಧನ್ ಎಂಬುವರು Mysuru ಇನ KSRTCಗೆ ಒಂದು ಪತ್ರವನ್ನ ಬರೆದಿದ್ರು. ಸುದೀರ್ಘವಾಗಿ 2-3 ಪತ್ರ ಬರೆದ್ರು ಕೂಡ ಅವ್ರಿಗೆ ಉತ್ತರ ಸಿಕ್ಕಿರಲಿಲ್ಲ. ಕೊನೆಯಾಗಿ 4ನೇ ಪತ್ರಕ್ಕೆ ಅವ್ರಿಗೆ ಉತ್ತರ ಸಿಕ್ಕಿದೆ. ದಯಮಾಡಿ ಪುರುಷರು ದುಡ್ಡನ್ನ ಕೊಟ್ಟು ಪ್ರಯಾಣಿಸ್ತಾರೆ, ಅವರಿಗೆ ಪುರುಷರಿಗೆ ನಿಗದಿಯಾಗಿರುವಂತಹ ಸ್ಥಳಗಳನ್ನ ನಿಗದಿಪಡಿಸಿ ಅಂತ ಹೇಳಿ ಮನವಿ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸದ್ಯ Mysuru ಇನ KSRTC ನಗರ ವಿಭಾಗ ಇಡೀ ರಾಜ್ಯಕ್ಕೆ ಅಪ್ಲೈ ಆಗುವಂತೆ ಎಲ್ಲ KSRTC ಬಸ್ನಲ್ಲೂ ಕೂಡ ಪುರುಷರಿಗೆ ಮೀಸಲಿರುವಂತಹ ಸ್ಥಳದಲ್ಲಿ ಪುರುಷರೇ ಕೂರ್ಬೇಕು ಅಂತೇಳಿ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ತಿಳಿ ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಮತ್ತೆ ಇದರ ಜೊತೆಗೆ ಅದನ್ನ ಅನುಸರಿಸಬೇಕು, ಪಾಲಿಸಬೇಕು. ಪಾಲಿಸಿದ ಬಳಿಕ ಅದರ ವರದಿಯನ್ನು ಕೂಡ KSRTC ನಿಗಮಗಳಿಗೆ ನೀವು ಸಲ್ಲಿಸಬೇಕು ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ಬಸ್ಸಿನಲ್ಲಿರುವಂತಹ ಲಿಮಿಟೆಡ್ ಸೀಟ್ ನಲ್ಲಿ ಪುರುಷರಿಗೆ ಮೀಸಲಿರುವಂತಹ ಸ್ಥಳದಲ್ಲಿ ಪುರುಷರು ಕೂರ್ಲೇಬೇಕು, ಆ ನಿಟ್ಟಿನಲ್ಲಿ ನೀವು ಕ್ರಮ ತೆಗೆದುಕೊಳ್ಳಿ ಅನ್ನೋ ಸೂಚನೆಯನ್ನು ಕೂಡ ನೀಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಆ ಮೂಲಕ ಪುರುಷರ ಕಷ್ಟವನ್ನ KSRTC ಅರ್ಥ ಮಾಡಿಕೊಳ್ಳುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ, ಮತ್ತೆ ಪುರುಷರ ಮನವಿಗೂ ಕೂಡ ಸ್ಪಂದಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಬಟ್ ಇದು ಇಂಪ್ಲಿಮೆಂಟೇಷನ್ ಆಗುತ್ತಾ ಅನ್ನೋದನ್ನ ಈಗ ಕಾದ್ ನೋಡ್ಬೇಕಾಗತ್ತೆ.